movie ಚೆನ್ನಾಗಿದೆ. ಎಲ್ಲ ಮನೇಲಿ ನೋಡೋದಕ್ಕಿಂತ ಬಂದು ಥಿಯೇಟರ್ ನೋಡೋದು ಬೆಸ್ಟ್. ಮನೇಲಿ ನೋಡೋದು ನಾರ್ಮಲ್ ಆಗಿ ಕಾಣಿಸುತ್ತೆ. ಇಲ್ಲಿ ಥಿಯೇಟರ್ ಬಂದು ಎಚ್ ಡಿ ನೋಡ್ಬೋದು, ಪ್ಲಸ್ ಎಲ್ಲರೂ ಆರಾಮಾಗಿ ನೋಡ್ಬೋದು. ಮತ್ತೆ ಫ್ಯಾಮಿಲಿ ಬಂದು ನೋಡೋ movie ಇದು. ಮತ್ತೆ ಕನ್ನಡ ಮೂವಿನೆಲ್ಲ ಇಂಡಸ್ಟ್ರಿನೆಲ್ಲ ಬೆಳೆಸ್ಕೊಡಿ.
ಆ, ತುಂಬಾ ದಿನಗಳ ನಂತರ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ರಾಮನ ಅವತಾರ ಅಂದ್ರೆ ನಾವ್ ಏನೇನೋ ಅನ್ಕೊಂಡಿದ್ದು, ಕಾಮಿಡಿ ಅಂತೂ ತುಂಬಾ ಚೆನ್ನಾಗಿದೆ. rishi ಅವರು ಅಂತ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಹೀರೋಯಿನ್ ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ರಾವಣನ ಅವತಾರ ನಮ್ಮ ಆ, ಯಾರದು ವಿಲನ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ತುಂಬಾ ಅದ್ಭುತವಾಗಿದೆ. ದಯವಿಟ್ಟು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಗೆಲ್ಸಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಸಿನಿಮಾ ತುಂಬಾ ತುಂಬಾ ಚೆನ್ನಾಗಿದೆ. ಆಲ್ the best. Vikas ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್ ಅಂತೂ. ಕಾಮಿಡಿ ತುಂಬಾ ಹೇಳ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ಯಾರು ಸಿನಿಮಾ ಮಿಸ್ ಮಾಡಬೇಡಿ, ಸಿನಿಮಾ ನೋಡಿ.
ಚೆನ್ನಾಗಿದೆ, ಸೂಪರ್. ಚೆನ್ನಾಗಿದೆ. ಆ, rishi ಅವ್ರ ಮ್ಯಾನರಿಸಮ್ ಆಗಲಿ, ಅರುಣ್ ಸಾಗರ್ ಅವ್ರದ್ದು ಆಕ್ಟಿಂಗ್ ಆಗಲಿ, ತುಂಬಾ ದಿನ ಆದ್ಮೇಲೆ ರಿಷಿದು ಒಂದು ಚೆನ್ನಾಗಿ movie ಸಿಕ್ಕಿದೆ ಮ್ಯಾನರಿಸಮ್ ಅಂತ. ಅವ್ರು ಇನ್ನೂ ಜಾಸ್ತಿ movie ಮಾಡ್ಬೇಕಂತ ಹೇಳ್ತೀನಿ. ಅರುಣ್ ಸಾಗರ್ದು ಆಕ್ಟಿಂಗ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ಚೆನ್ನಾಗಿದೆ. ಬಟ್ ಪ್ರಾಬ್ಲಮ್ ಇದೆ, ಥಿಯೇಟರ್ಗೆ ಜನ ಬರ್ತಾ ಇಲ್ಲ. ಜಾಸ್ತಿ ಥಿಯೇಟರ್ಗೆ ಬಂದು ನೋಡ್ಲಿ ಅಂತ ಆಸೆ ಪಡ್ತೀವಿ. ಸೊ ಜೈ ಶ್ರೀರಾಮ್.
ಚೆನ್ನಾಗಿದೆ, ತುಂಬಾ ಕಾಮಿಡಿ ಆಗಿ ಚೆನ್ನಾಗಿದೆ. Must watch.
Wow, super ಅಂದ್ರೆ ಸೂಪರ್ film.
Entertainment, acting ಇಷ್ಟ ಆಯ್ತು.
ರಾಮನ ಅವತಾರ ಒಂದು ಕ್ಯೂಟೆಸ್ಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಇತ್ತೀಚೆಗೆ ನಾವು ಕೇಳ್ಪಟ್ಟೆ ಅವೆಲ್ಲ, ದಯವಿಟ್ಟು ಅಂತ ಅದಕ್ಕೆಲ್ಲ ಮಹತ್ವ ಕೊಡಬೇಡಿ. ಆ, ರಾಮನ ಘನತೆಗೆ ಒಂದು ಚೂರು ಕುಂದು ತರುವಂತ ಯಾವ ವಿಚಾರವೂ rishi ಅವ್ರ ಸಿನಿಮಾದಲ್ಲಿಲ್ಲ. ಒಬ್ಬ ಅಂಡ್ rishi ಅವರ ಸಕ್ಸಸ್ಗೆ ಶಾರ್ಟ್ ಕಟ್ ಹಿಡಿದಿಲ್ಲ. ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿ ನನ್ನ ಸಿನಿಮಾ ಮೂಲಕ ಜನಕ್ಕೆ ತಲುಪಬೇಕು ಅಂತಿರುವಂಥದ್ದು. ದಯವಿಟ್ಟು ಇಂಥ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಆ, ಎರಡು ಕಾರಣ, ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಅನ್ನೋದು ಒಂದು ಕಾರಣ ಅಂದ್ರೆ ಪ್ರಾಮಾಣಿಕ ಪರಿಶ್ರಮದಿಂದ ಒಂದು ಒಳ್ಳೆ ಸಿನಿಮಾ ಮಾಡಿ ತಲುಪಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೂರನೇದು, ಥಿಯೇಟರ್ಗಳು ಉಳಿಬೇಕು. ಮೊನ್ನೆ ಅಷ್ಟೇ ಒಂದು ಥಿಯೇಟರ್ ಮುಚ್ಚು, ಕಾವೇರಿ, ಇವೆಲ್ಲ ಬಹಳ ದುರಂತ. ಅದು ಒಬ್ಬ ಥಿಯೇಟರ್ ಓನರ್ ಕೂತ್ಕೊಂಡು ಕಣ್ಣೀರ್ ಹಾಕ್ತಾರೆ, ನನ್ನ ಥಿಯೇಟರ್ ಮುಚ್ಚು. ನಾಲ್ಕನೇದು, ಇಪ್ಪತ್ತು ಜಿ ಬಿ ಪೆನ್ಡ್ರೈವ್ ಸಿಕ್ತು ಅಂತ ಎರಡ್ ಮೂರು ಕೋಟಿ ರೂಪಾಯಿ ಸಿನಿಮಾನ ತಗೊಂಡ್ಬಿಡ್ಬೇಡಿ. ಆ, ಅದೆಲ್ಲ ಬಿಟ್ಟು ಯಾರು ಥಿಯೇಟರ್ ಬಂದಿದ್ದೀರಾ ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಸಾಕು, ಎಷ್ಟೊಂದು ಪೆನ್ಡ್ರೈವ್ ಇದೆ, ವಿಡಿಯೋಗಳು ನೋಡ್ತೀರಾ. ಹೊರಗಡೆ ಬಂದು H D four K four K video ನೋಡಿ ನಮ್ಮ cinema. Correct?
S.
Four K cinema ನೋಡಿ.
ಕನ್ಫ್ಯೂಸ್ ಆದ್ರು ಅವರು.
ಕನ್ಫ್ಯೂಸ್ ಆಗ್ಬಿಟ್ರು ಹಂಗಂತ ತಕ್ಷಣ. ಯಾಕೆ ನಂದೇ ಫೋರ್ ಕೆ ಇತ್ತು ಅಂತ ಹಂಗಲ್ಲ, four K cinema, full cinema ನೋಡಿ. rishi ಬಹಳ ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿದ್ದಾರೆ. ಅಂಡ್ ಆ ಸಿನಿಮಾದಲ್ಲಿ ರಾಮಾಯಣ ಆಧುನಿಕ ವರ್ಷನ್ ಅಂಡ್ ಎಲ್ಲೂ ಕೂಡ ಆ, ನಿಮ್ಗೆ ಬೇಸರ ಆಗದಿರಂತಹ ಲವಲವಿಕೆ ಇರುವಂತಹ ಒಂದು ಸಿನಿಮಾ. ಪ್ರತಿ ಫ್ರೇಮ್ ನಗ್ತೀರಾ, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡುವಂತ ವಿಶೇಷವಾದ ಸಿನಿಮಾ ರಾಮನ ಅವತಾರ. ನಿಜಕ್ಕೂ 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 ತುಂಬಾ ಎಂಟರ್ಟೈನಿಂಗ್ ಆಗಿದೆ.